ಇನ್ನು ರಾಜ್ಯದಲ್ಲಿ ಜಾತಿ ಗಣತಿ ಟೂ ಪಾಯಿಂಟ್ ಟೂಗೆ ಶುರುವಾಯಿತು ಕೌಂಟ್ಡೌನ್. ನಾಳೆಯಿಂದ ರಾಜ್ಯಾದ್ಯಂತ ಮನೆ ಮನೆಗೆ ತೆರಳಿ ಜಾತಿ ಗಣತಿ ಆರಂಭ ಆಗುತ್ತೆ. ಸೊ ಜಾತಿ ಗಣತಿ ಮಾಡೋಕೆ ಆಯೋಗದಿಂದ ಸಕಲ ತಯಾರಿಗಳನ್ನು ಮಾಡಿಕೊಳ್ಳಲಾಗಿದೆ. ನಾಳೆಯಿಂದ ಜಾತಿ ಗಣತಿ ಸಮೀಕ್ಷೆ, ಮನೆ ಮನೆಗೆ ತೆರಳಿ ಮಾಹಿತಿಯನ್ನು ಪಡೀತಾರೆ. ಒಂದು ಲಕ್ಷಕ್ಕೂ ಅಧಿಕ ಶಿಕ್ಷಕರು ಫೀಲ್ಡ್ಗಿಳಿಯೋಕೆ ಸಜ್ಜಾಗಿದ್ದಾರೆ. ಜಾತಿ ಗಣತಿ ಸಮೀಕ್ಷೆಗಾಗಿ ಅರವತ್ತು ಪ್ರಶ್ನೆಗಳನ್ನು ಕೂಡ ಆಯೋಗ ಸಿದ್ಧ ಮಾಡಿಕೊಂಡಿದೆ. ಸೊ ಸಮೀಕ್ಷೆ ಸಂಬಂಧಪಟ್ಟ ಹಾಗೆ ಒಟ್ಟು ಅರವತ್ತು ಪ್ರಶ್ನೆ, ಸಾಮಾಜಿಕ ವಿವರಗಳನ್ನು ಕೊಡಬೇಕಾಗುತ್ತೆ. ಜಾತಿ, ಉಪಜಾತಿ, ಧರ್ಮ ಮತ್ತು ಮಾತೃಭಾಷೆ. ಸೊ ಹಾಗೆ ಕುಟುಂಬ ಸದಸ್ಯರಿಗೆ ಅಂಗವೈಕಲ್ಯ ಇದ್ದರೆ ಅದರ ಬಗ್ಗೆ ಮಾಹಿತಿ, ಸರ್ಕಾರದಿಂದ ಪಡೀತಿರುವಂಥ ಸವಲತ್ತುಗಳ ಬಗ್ಗೆ ಕೂಡ, ವೈವಾಹಿಕ ಸ್ಥಿತಿಗತಿ, ಶೈಕ್ಷಣಿಕ ವಿವರ, ಔದ್ಯೋಗಿಕ ವಿವರ, ಇದೆಲ್ಲವೂ ಕೂಡ ಪ್ರಶ್ನೆಯ ಪಟ್ಟಿಯಲ್ಲಿರುತ್ತೆ. ಇನ್ನು ಕುಲಕಸುಬು, ಸರ್ಕಾರಿ ಸೌಲಭ್ಯಗಳೇನಾದರೂ ಪಡೆದಿದ್ರೆ, ಯಾವುದಾದ್ರೂ ಯೋಜನೆಯ ಸೌಲಭ್ಯ ಪಡೀತಿದ್ರೆ ಗಂಗಾ ಕಲ್ಯಾಣ, ಭಾಗ್ಯಲಕ್ಷ್ಮಿ, ಗೃಹಲಕ್ಷ್ಮಿ, ಯುವನಿಧಿ, ಶಕ್ತಿ, ಹೀಗೆ ಸರ್ಕಾರದ ಮೀಸಲಾತಿ ಏನಾದರೂ ಪಡಿತಾ ಇದ್ದರೆ ಅದರ ಬಗ್ಗೆ ಕೂಡ ವಿವರವನ್ನು ಕೊಡಬೇಕಾಗುತ್ತೆ. ಸ್ಥಿರಾಸ್ತಿ ಹಾಗೆ ಚರಾಸ್ತಿ, ಚಿನ್ನ ಬೆಳ್ಳಿ, ನ್ಯಾಯಾಲಯದ ಪ್ರಕರಣಗಳೇನಾದರೂ ಇದ್ದರೆ ಅದನ್ನೆಲ್ಲವನ್ನು ಕೂಡ ತಿಳಿಸಬೇಕಾಗುತ್ತೆ. ಇನ್ನು ಹಿಂದೂ ಜಾತಿಗಳ ಮುಂದೆ ಕ್ರಿಶ್ಚಿಯನ್ ಪದದ ಕಾಲಂಗೆ ಕೋಕ್ ನೀಡಲಾಗಿದೆ. ಬಹಳಷ್ಟು ವಿರೋಧ ವ್ಯಕ್ತವಾದ ನಂತರ ಇದೀಗ ಸರ್ಕಾರ ಎಚ್ಚೆತ್ತುಕೊಂಡಿದೆ. ಈ ಕ್ರಿಶ್ಚಿಯನ್ ಏನು ಆ್ಯಡ್ ಮಾಡಲಾಗಿತ್ತು ಉಪಜಾತಿಗಳ ಜೊತೆಗೆ, ಅದನ್ನ ಹಿಂಪಡೆಯುವಂತೆ ತಿಳಿಸಲಾಗಿತ್ತು. ಭುಗಿಲೆದ್ದಿದ್ದ ಗೊಂದಲಗಳಿಗೆ ಸರ್ಕಾರ ಈಗ ತೆರೆ ಎಳೆದಿದೆ.
ಕಲೆ ಹಾಕ್ತಾ ಇದೆ.
ಆ ಅದು ಇರ್ತದ್ರಿ. ಈಗ ನೀನು ನಿನ್ನ ಜಾತಿ ನಿನ್ನ ಮನೆಗೆ ಬರ್ತಾರೆ, ನೀನು ಯಾವ ಜಾತಿಯವನು ಯಾವ ಧರ್ಮದವನು ಅಂತ ಹೇಳ್ತೀಯ. ನೀ ಜಾತಿ ಗೊತ್ತಾಗಲ್ವಾಗ ನನಗೆ?
ಅದೇ ಅದೇ ಜನರಲ್ಲಿ ಗೊಂದಲ ಇದೆ ಸರ್. ಜಾತಿ ಜಾತಿಗಳಲ್ಲಿ ಗೊಂದಲ ಇರೋದು ಇಡೀ ಜನರಲ್ಲಿ.
ಹಾಗಾದ್ರೆ ಗೌರ್ಮೆಂಟ್ ಆಫ್ ಇಂಡಿಯಾ ಜಾತಿ ಸಮೀಕ್ಷೆ ಮಾಡ್ತದಲ್ಲ, ಅವ್ರೇನಂತೆ?
ಅಲ್ಲ, ಅದು ಇನ್ನು ಬಂದಿಲ್ಲ.
ಅದಕ್ಕೆ ಎಲ್ಲಿ ಗೊಂದಲ ಏನು?
ಅಲ್ಲಿ ಗೊಂದಲ ಇದೆ ಜಾತಿಗಳಲ್ಲಿ. ಎಲ್ಲ ಎಲ್ಲದರ ಮುಂದೆ ಉಪಜಾತಿಗಳ ಮುಂದೆ ಕ್ರಿಶ್ಚಿಯನ್ ಅಂತ ಆಡ್ ಆಗಿದೆ.
ಅದೆಲ್ಲ ತೆಗೆದ್ಬಿಟ್ಟಿದ್ದಾರೆ ಈಗ.
ಅದು ತೆಗೆದ ಈಗ ಜನಗಣತಿ ಆರಂಭ ಆಗುತ್ತೆ ಸರ್.
ಆ
ಈ ಜನಗಣತಿ ಆರಂಭ ಆಗುತ್ತಲ್ಲ, ಅವೆಲ್ಲ ತೆಗೆದು ಬಿಡ್ತೀರಾ? ಕ್ರಿಶ್ಚಿಯನ್ ಅನ್ನುವಂಥದ್ದು ಪ್ರತಿಯೊಂದು ಜಾತಿ ಹಿಂದೆ ಕ್ರಿಶ್ಚಿಯನ್ ಅಂತ ಇದೆಯಲ್ಲ, ಎಲ್ಲ ಜಾತಿಗಳಿಂದ ಕ್ರಿಶ್ಚಿಯನ್ ಇದೆಯಲ್ಲ, ಅದು ತೆಗಿತೀರಾ?
ಯಾವುದು ಏನು ತೆಗೆದಾಗದು? ಇದೇ ನಾನು ನಾನೆಲ್ಲ ಕೊಡೋನು. See, Permanent Backward Class Commission is a statutory body. ನಾವು ಇಂಟರ್ಫಿಯರ್ ಆಗೋಕ್ಕಾಗಲ್ಲ, ಹಿಂಗೆ ಮಾಡಿ ಅಂತ ಹೇಳೋಕ್ಕಾಗಲ್ಲ. ಅವ್ರಿಗೆ ಗೈಡ್ಲೈನ್ಸ್ ಕೊಟ್ಟಿದ್ದೀವಿ, ಗೈಡ್ಲೈನ್ಸ್ ಪ್ರಕಾರವಾಗಿ ಮಾಡಿ ಅಂತ ಹೇಳಿದ್ದೀವಿ ಅಷ್ಟೇ.
ಸರ್, ಜನರ ಜಾತಿ.
ಇನ್ನು ಒಕ್ಕಲಿಗರ ಸಭೆಯಲ್ಲಿ ಜಾತಿ ಗಣತಿ ಮುಂದೂಡುವ ಚರ್ಚೆ. ನಾನು ಸರ್ಕಾರದಲ್ಲಿದ್ದೇನೆ, ಈ ಬಗ್ಗೆ ನಾನು ಮಾತನಾಡಲ್ಲ, ಸಮಾಜದವರು ಮಾತನಾಡ್ತಾರೆ, ನಾನು ಮಾತನಾಡಲ್ಲ ಅಂತ D C M D K Shivakumar ಹೇಳಿದ್ದಾರೆ. ಅಭಿಪ್ರಾಯ ಏನು ಬರುತ್ತೆ ನೋಡೋಣ, ಸಮಾಜದವರು ಮಾತನಾಡ್ತಾರೆ, ನಾನು ಮಾತನಾಡೋಕೆ ಹೋಗಲ್ಲ, ಯಾಕಂದ್ರೆ ನಾನು ಸರ್ಕಾರದ ಭಾಗವಾಗಿರೋದ್ರಿಂದ ಅಭಿಪ್ರಾಯ ನೋಡೋಣ ಎಂದಷ್ಟೇ ಹೇಳಿದ D C M D K Shivakumar.
ಈಗ ನಾನು ಅದು ಆ ವಿಚಾರ ನಾನು ಸರ್ಕಾರದಲ್ಲಿದ್ದೀನಿ, ಸಮಾಜದವರು ಮಾತಾಡ್ತಾರೆ, ನಾನು ಅದಕ್ಕೇನು ಮಾತಾಡೋದಿಲ್ಲ. ಅದು ಅವ್ರ ಅಭಿಪ್ರಾಯ ನೋಡೋಣ, ಆಮೇಲೆ ಮಾತಾಡೋಣ. ಈಗ ನಾನು ಅದು ಆ ವಿಚಾರ ನಾನು ಸರ್ಕಾರದಲ್ಲಿದ್ದೀನಿ, ಸಮಾಜದವರು ಮಾತಾಡ್ತಾರೆ, ನಾನು ಅದಕ್ಕೇನು ಮಾತಾಡೋದಿಲ್ಲ. ಅದು ಅವ್ರ ಅಭಿಪ್ರಾಯ ನೋಡೋಣ, ಆಮೇಲೆ ಮಾತಾಡೋಣ.